135 ಸೀಟನ್ನು ಗೆದ್ದಿರುವಂಥ ಕಾಂಗ್ರೆಸ್ಸಿಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಕ್ಯಾಂಡಿಡೇಟ್ ಹುಡ್ಕೋಕ್ಕಾಗ್ತಾಯಿಲ್ಲ ಅಂತಂದರೆ ಅದು ಪ್ರತಾಪ್ ಸಿಂಹನ ಶಕ್ತಿನ ತೋರಿಸುತ್ತೆ, ಅವನು ಎಷ್ಟು ಫಾರ್ಮಿಡಬಲ್ ಕ್ಯಾಂಡಿಡೇಟ್ ಅನ್ನೋದನ್ನು ತೋರಿಸುತ್ತೆ. ಇದಕ್ಕಿಂತ ಕಾಂಗ್ರೆಸ್ನವರೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಕ್ಯಾಂಡಿಡೇಟ್ ಹುಡ್ಕೊಳಕ್ಕಾಗ್ದಲೇ ತಿಣ್ಕಾಡ್ತಿದ್ದಾರೆ. ಅಂಥ ಒಂದು ಪರಿಸ್ಥಿತಿ ಕಾಂಗ್ರೆಸ್ಸಿಗೆ. ಇದು ಏನಕ್ಕೆ ಇದು ಅಂಥ ಪರಿಸ್ಥಿತಿ ಬಂದಿದೆ, ಪ್ರತಾಪ್ ಸಿಂಹನ ಸೋಲ್ಸೋಕ್ಕಾಗಲ್ಲ ಅಂತ. ಹಾಗಾಗಿ ಖಂಡಿತ ನನ್ನ ಕೈ ಹಿಡಿತಾರೆ. ಆಮೇಲೆ ಈ ಭಾಗದಲ್ಲಿ ಪ್ರತಾಪ್ ಸಿಂಹನ ಸೋಲ್ಸೋಕ್ಕಾಗಲ್ಲ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿದೆ. ಪ್ರತಾಪ್ ಸಿಂಹ ಗೆದ್ದಾದ ಕೂಡಲೇ ಅಲ್ಲಾಡೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೀಟು ಅಂತೂ ಗೊತ್ತಿದೆ. ಹಾಗಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡೋಕ್ಕೆ ನಮ್ಮ ಪಕ್ಷ ಯಾಕೆ ಹೋಗುತ್ತೆ ಅಂದರೆ, ಹಾಗಾಗಿ ನನಗೇ ಆಶೀರ್ವಾದವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೆ ಖಂಡಿತ ನಮ್ಮ ಪಕ್ಷ ಸಹಾಯ ಮಾಡಲ್ಲ ಅಂತ ನನಗೆ ವಿಶ್ವಾಸ ಇದೆ. ರಾಜ್ಯದಲ್ಲಿ 28 ಜನ ಸಂಸದರಿದ್ದಾರೆ. ಸಂಸದರನ್ನು ಟಿಕೆಟನ್ನಾಗಲಿ ಅವ್ರ ಭವಿಷ್ಯವನ್ನು ಅಲ್ಲಿ ನಿರ್ಧಾರ ಮಾಡೋರು ಯಾರು? ಜನ. ಜನ ಖುಷಿಯಾಗಿದ್ದಾರೆ ಅಂತಂದರೆ ಮೇಲ್ಗಡೆ ಲೀಡರ್ಸು ಕೂಡ ಆಶೀರ್ವಾದ ಮಾಡ್ತಾರೆ ಅಲ್ವಾ? 28 ಜನ ಸಂಸದರಲ್ಲಿ ಬಹುಶಃ Tejasvi Surya first time MP, ಇನ್ನು ಉಳಿದಿರೋರು ಹಳೆ ಪಾಲಿಟಿಷಿಯನ್, ಸೀಸನ್ ಪಾಲಿಟಿಷಿಯನ್ಸ್ ಇದ್ದಾರೆ, ಬೇರೆ ಬೇರೆ MLA ಎಲ್ಲ ಆಗಿರುವಂಥವ್ರು ಇದ್ದಾರೆ, ಹಿಂದೆ MP ಆದವರು ಇದ್ದಾರೆ. ಅದು ಬಿಟ್ಟರೆ ಎರಡನೇ ಟರ್ಮ್ ಇರೋದು ನಾನು, ಇನ್ನು ಉಳಿದವರೆಲ್ಲ 3 ಟರ್ಮು, 4 ಟರ್ಮು, 5 ಟರ್ಮು, 6 ಟರ್ಮ್ ಇದ್ದಾರೆ. ಎಲ್ಲರದ್ದು ಪರ್ಫಾರ್ಮೆನ್ಸ್ ಅನ್ನೋದು ಇವ್ಯಾಲ್ಯೂಯೇಷನ್ ಆಗುತ್ತೆ. ನಾನು ಈ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ, ಅದರ ವಿಶೇಷವಾಗಿ ಮೈಸೂರಲ್ಲಿ ಒಬ್ಬ ಸಂಸದನಾಗಿ ಏನೇನು ಕೆಲಸ ಮಾಡಬೇಕಿತ್ತು ನನಗೆ ಹೇಳಿ. ಈ ಕೆಲಸನ ಪ್ರತಾಪ್ ಸಿಂಹ ಮಾಡಿಲ್ಲ, ಅದಕ್ಕೋಸ್ಕರ ಅವ್ನು ಬೇಡ ಅಂಥೇಳಿ ಒಂದು ಕೆಲಸ ಆಯಿತು. ಈ ಭಾಗದಲ್ಲಿ ಹಿಂದುತ್ವ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಈ ವಿಷಯದಲ್ಲಿ ನನ್ನನ್ನು ಮ್ಯಾಚ್ ಮಾಡೋರು ಇನ್ನೊಬ್ರು ಯಾರು ಇದ್ದರೆ ಹೇಳ್ಬಿಡ್ಲಿ. ನಾನು ಭಾಳ ಸರಿ ಹೇಳ್ತೀನಿ, ಕಾಯಕ್ಕೊಬ್ಬಳು ಬೆಟ್ಟದ ಮೇಲೆ ಒಬ್ಬಳು ಚಾಮುಂಡೇಶ್ವರಿ ಇದ್ದಾಳೆ, ಮಾಡಿದ ಕೆಲಸ ನೋಡಿ ಜನ ಇದ್ದಾರೆ, ಬೆನ್ನಿಗೆ ನಿಲ್ಲುವಂಥ ಕಾರ್ಯಕರ್ತರಿದ್ದಾರೆ, ಇವರ ಶ್ರೀರಕ್ಷೆ ಅಷ್ಟೇ ಸಾಕು ಅಂತ ನಾನು ಹೇಳಿದ್ದೀನಿ. ಬೆಂಗಳೂರು ಮೈಸೂರು ಹೈವೇ ಮಾಡಿದ್ದೀನಿ, ರಿಂಗ್ ರೋಡ್ ಮಾಡಿದ್ದೀನಿ, ಏರ್ಪೋರ್ಟ್ ರಿವೈವ್ ಮಾಡಿದ್ದೀನಿ, ಹೊಸ ಏರ್ಪೋರ್ಟ್ ಮಾಡಿಸ್ತಾ ಇದ್ದೀನಿ, ರಿಂಗ್ ರೋಡಿಗೆ ಈಗ ಲೈಟ್ ಹಾಕ್ಸಿದ್ದೀನಿ, software technology park of India ತಂದಿದ್ದೀನಿ, 12 ಟ್ರೈನ್ ತಂದಿದ್ದೀನಿ, 13ನೇದು ಕೂಡ 12ನೇ ತಾರೀಕು ಇನ್ನೊಂದು ತೊಗೊಂಬರ್ತಾ ಇದ್ದೀನಿ, 11ನೇ ತಾರೀಕು 12ನೇ ಟ್ರೈನ್ ಇನಾಗ್ರೇಟ್ ಮಾಡ್ತಾಯಿದ್ದೀನಿ. ಏರ್ಪೋರ್ಟ್ ಜೊತೆಗೆ ರೈಲ್ವೆ ಸ್ಟೇಷನ್ ಕೂಡ ಹೊಸದು ಮಾಡಿಸ್ತಾ ಇದ್ದೀನಿ, ಇನ್ಲ್ಯಾಂಡ್ ಕಂಟೈನರ್ ಡಿಪೋ ತೊಗೊಂಬಂದಿದ್ದೀನಿ. ಏನು ಕೆಲಸ ಹೇಳಬೇಕು ಎಲ್ಲ ಕೆಲಸವನ್ನು ಮಾಡಿದ್ದೀನಿ. ಮಡಿಕೇರಿಗೂ 4 ಲೈನ್ ಹೈವೇ ಮಾಡಿಸ್ತಾ ಇದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ನ ತರಬೇಕು ಅಂತ ಇವತ್ತೇ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರಲ್ಲಿ ಇಷ್ಟು ವರ್ಷ ತರೋಕ್ಕಾಗಿಲ್ಲ ಅವ್ರ ಕೈಲಿ, ಇಷ್ಟು ಜನ ಪಾಲಿಟಿಷಿಯನ್ಸು ಕರ್ನಾಟಕದ ಆಳ್ದವ್ರ ಕೈಲಿ ತರೋಕ್ಕಾಗಿಲ್ಲ, ಆದರೆ ಮೈಸೂರಿಗೆ ತರ್ತಾ ಇದ್ದೀನಿ ನಾನು. ಮೈಸೂರಲ್ಲಿ ಮೈಸೂರು ಮೊದಲನೇ ಸಿಟಿ, ಔಟರ್ ಪೆರಿಫೆರಲ್ ರಿಂಗ್ ರೋಡ್ನ ಬರುವಂಥ ಮೊದಲನೇ ಸಿಟಿ ಆಗುತ್ತೆ. ಮೈಸೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರೋಕ್ಕೆ ಅಂತ ಹೊರಟಿದ್ದೀನಿ. ಅದ್ರ ಜೊತೆಗೆ ಮೈಸೂರಿನಲ್ಲಿ ಕುಡಿಯೋ ನೀರನ್ನು ಜೊತೆಗೆ 2 ವರ್ಷದಲ್ಲಿ ಟ್ಯಾಪ್ ತಿರುಗಿಸಿದ್ರೆ ಗ್ಯಾಸು ಬರಬೇಕು, ಅದನ್ನು ಮಾಡ್ತೀನಿ ಅಂತ ನಾನು ಪ್ರಾಮಿಸು ಕೂಡ ಮಾಡಿದ್ದೀನಿ. ಗ್ರೇಟರ್ ಮೈಸೂರು ಮಾಡೋಕೆ ಹೊರಟಿದ್ದೀನಿ. ಎಲ್ಲ ಕೆಲಸ ಮಾಡಿದ ಜೊತೆಗೆ ಮೆಟ್ರೋ ಥರ ಕೊಟ್ಟಿದ್ದೀನಿ. ಯಾರ ಕೈಲಿ ಪ್ರಾಮಿಸ್ ಮಾಡೋಕ್ಕಾಗುತ್ತೆ? ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಇಷ್ಟು ಕೆಲಸವೇ ನನಗೆ ಶ್ರೀರಕ್ಷೆ.
ಇದ್ರ ಆಚೆಗೆ ಇನ್ನು ಟಿಕೆಟದ ಬಗ್ಗೆ ಯಾರೋ ಚರ್ಚೆ ಮಾಡಿದರೆ ನಾನೇನು ಹೇಳೋಕ್ಕಾಗಲ್ಲ. ಮೈಸೂರು ಜನ, ಕೊಡಗಿನ ಜನ ನನ್ನ ಪ್ರೀತಿಯಿಂದ ಕಂಡಿದ್ದಾರೆ, 2 ಸರಿ ಕೈ ಹಿಡಿದಿದ್ದಾರೆ. ಒಂದು ಚುನಾವಣೆಗಿಂತ ಇನ್ನೊಂದು ಚುನಾವಣೆಯಲ್ಲಿ ಜಾಸ್ತಿ ಓಟಲ್ಲಿ ಗೆಲ್ಲಿಸಿದ್ದಾರೆ. ಈ ಸರಿಲೂ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ನಿಶ್ಚಿತವಾಗಿ ಹೇಳ್ತೀನಿ, 2 ಲಕ್ಷದಿಂದ 3 ಲಕ್ಷ ಮಾರ್ಜಿನಲ್ಲಿ ಜನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಜನರ ಹತ್ರ ಹೋಗಿ ಅಭಿಪ್ರಾಯ ಕೇಳಿ, ನಿಮ್ಮ MP ಯಾರಾಗಬೇಕು ಅಂತ. ಅವ್ರು ಪ್ರತಾಪ್ ಸಿಂಹ ಆಗಬೇಕು ಅಂತಾರೆ, ಬೇರೆಯವ್ರು ಆಗಬೇಕಂತಾರೆ. ಮೀಡಿಯಾದಲ್ಲೇ ಒಂದು ಫೋನ್ ಲೈನ್ ಓಪನ್ ಮಾಡಿಬಿಡಿ, ಕೇಳ್ಬಿಡಿ ಅವ್ರು ಏನಂತ ಹೇಳ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಇದೆ. ಹಾಗಾಗಿ ನನಗೆ ಗೊತ್ತಿದೆ, ಯಾರೇನೇ ಮಾಡಿದ್ರೂ ಕೂಡ ಆ ತಾಯಿ ಚಾಮುಂಡಿ ನನ್ನ ಕೈ ಬಿಡಲ್ಲ ಅಂತ ನಂಗೆ ಗೊತ್ತು.
ಸರ್, ಇಷ್ಟೆಲ್ಲ ಕೆಲಸ ಮಾಡಿದ್ರು ಪ್ರತಾಪ್ ಸಿಂಹ ಅವರು ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ?
ಯಾಕೆ ಈ ತರದ ಮಾತುಗಳಾಗ್ತಾರೆ?
ನನಗೆ ಗೊತ್ತಿಲ್ಲ, ನನಗೆ ಆ ಥರ ನನಗೇನು ನನ್ನ ಅರಿವಿಗೂ ಬಂದಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ. ಏನೋ ಬರ್ತಿರ್ತಾರೆ, ಟಿಕೆಟ್ ಆಕಾಂಕ್ಷಿಗಳು ಬರ್ತಿರ್ತಾರೆ, ಕೇಳ್ತಾ ಇರ್ತಾರೆ, ಏನಾದ್ರು ಮಾಡ್ತಿರ್ತಾರೆ. ನಾನು ಅದಕ್ಕೆ ಕೇಳುವಂಥ ಹಕ್ಕು ಎಲ್ಲರಿಗೂ ಇರುತ್ತೆ, ನಾನು ಕೇಳಬಾರ್ದು ಅಂತ ಹೇಳೋಕ್ಕಾಗಲ್ಲ. ಮೈಸೂರು ಕೊಡಗಿನ ಪ್ರತಿಯೊಬ್ಬ ಜನರಿಗೂ ಕೂಡ ಆಯಾ ಪಕ್ಷದಲ್ಲಿ ಅವರು ಒಂದು ಪಕ್ಷದ ಒಂದು ಸದಸ್ಯರಾಗಿದ್ದರೆ ಅವ್ರು ಕೇಳ್ಬೋದು, ಟಿಕೆಟನ್ನು ಕೇಳುವಂಥ ಹಕ್ಕು ಅವರಿಗಿರುತ್ತೆ, ಕೇಳ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟು ಹೊರತಾಗಿ ನಾನು ಈಗಲೇ ಹೇಳ್ತೀನಿ, 10 ವರ್ಷ ಒಬ್ಬ ಸಂಸದನಾಗಿ ನಾನು ನಿಯತ್ತಿಂದ ಕೆಲಸ ಮಾಡಿದ್ದೀನಿ. ನನ್ನ ಥರ ಕೆಲಸ ಮಾಡ್ಲಿಕ್ಕೆ ನಾನು ಇವಾಗ ಹೇಳ್ಬಿಡ್ತೀನಿ, ನನ್ನನ್ನು ಮ್ಯಾಚ್ ಮಾಡೋಕ್ಕೆ ಯಾರಿಗೂ ಆಗಲ್ಲ. ನಾನೊಬ್ಬ ಜರ್ನಲಿಸ್ಟಾಗಿ ಬಂದವ ನಾನು. ಹಾಗಾಗಿ ಒಬ್ಬ ಜರ್ನಲಿಸ್ಟು ಕಮ್ ಪಾಲಿಟಿಷಿಯನ್ ನಾನು. ಹಾಗಾಗಿ ನನ್ನ ಕೆಲಸನ ಯಾರ ಕೈಲೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಇದ್ರ ಆಚೆಗೆ ರಾಜಕಾರಣದಲ್ಲಿ ದ್ವೇಷ ಅಸೂಯೆಗಳು ಜಾಸ್ತಿ ಇರ್ತವೆ. ಏನೇ ಆದರೂ ನನಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಆ ತಾಯಿ ಚಾಮುಂಡಿಯಲ್ಲಿ ಅಚಲವಾದಂಥ ವಿಶ್ವಾಸ ಇಟ್ಟಿದ್ದೀನಿ. ಈಗ ನಮ್ಮನ್ನು ಯಾರಾದ್ರು ಯಾರು ನಮ್ಮ ಬಗ್ಗೆ ಅಸೂಯೆ ಇಟ್ಕೊಂಡಿದ್ರೆ ಅಂತ ತಿಳ್ಕೊಳ್ಳಿ, ಪ್ರೀತಿಸುವಂಥವರ ಹಾರೈಕೆನೂ ಭಾಳ ದೊಡ್ಡದಿರುತ್ತೆ. ಹಾಗೆ ದೇಶಕ್ಕೆ ಮೋದಿ ಬೇಕು ಅಂತ ಕೋಟ್ಯಾಂತರ ಜನ ಹಾರೈಕೆಯನ್ನು ಅವರ ಆಶೀರ್ವಾದ ಮಾಡ್ತಿರ್ಬೇಕಾದ್ರೆ ಅವ್ರ ಹಾರೈಕೆಯ ಮುಂದೆ, ಅವರ ಆಶೀರ್ವಾದದ ಮುಂದೆ ಯಾರೋ ಒಂದಷ್ಟು ಜನರ ಅಸೂಯೆ ಶಾಪ ತಟ್ಟೋದಿಲ್ಲ. ಹಾಗೆ ಕೊಡಗು ಮೈಸೂರು ಜನರ ಅವರ ಹಾರೈಕೆ, ಅವರ ಆಶೀರ್ವಾದದ ಮುಂದೆ ಇದ್ಯಾವುದು ನಿಲ್ಲಲ್ಲ ಅಂತ ನನಗೆ ಖಚಿತವಾದ ವಿಶ್ವಾಸ ಇದೆ. ನಾನು ತಾಯಿ ಚಾಮುಂಡಿಯ ಪರಮ ಭಕ್ತ, ಆ ತಾಯಿ ನನ್ನನ್ನು ಕೈ ಬಿಡಲ್ಲ ಅಂತ ನನಗೆ ವಿಶ್ವಾಸ ಇದೆ. ಇವತ್ತು ಮೈಸೂರು ಹುಲಿಗಳಿಗೆ ಫೇಮಸ್ ಇರ್ಬೋದು, ಆದರೆ ತಾಯಿ ಚಾಮುಂಡಿ ಏರಿರೋದು ಸಿಂಹವನ್ನು, ಆ ತನ್ನ ವಾಹನವನ್ನು ಅವಳು ಕೈ ಬಿಡಲ್ಲ.
ಅಲ್ಲ ಸರ್, ನಿಮ್ಮ ಪಾರ್ಟಿಯವರೇ ನಿಮ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದಾರಂತೆ ಸರ್. ಯಾಕಂದ್ರೆ ಸಾಕಷ್ಟು ಲೀಡರ್ಸ್ಗಳು ಸರ್.
ಮೊನ್ನೆ ಪಾರ್ಟಿನಲ್ಲಿ ಅಭಿಪ್ರಾಯ ಸಂಗ್ರಹಣೆ ಇತ್ತು, ಯಾರ್ಯಾರಿಗೆ ಎಷ್ಟೆಷ್ಟು ಓಟ್ ಬಂದಿದೆ ಅಂತ ಕೇಳಿ. ಅದರಲ್ಲಿ ಪಾರ್ಟಿ ಕಾರ್ಯಕರ್ತರು ಯಾರು ಬೇಕು ಅನ್ನೋದನ್ನು ಅದರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆ ಶೀಟ್ಗಳಲ್ಲಿ ಬರೆದಿದ್ದಾರೆ, ಯಾರೋ ಒಬ್ಬೊಬ್ಬ ವ್ಯಕ್ತಿ, ಆ ವ್ಯಕ್ತಿ ಎದುರುಗಡೆ ಆ ವ್ಯಕ್ತಿ ಯಾರಿಗೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದು ಬರೆದಿದ್ದಾರೆ. ಆ ಶೀಟನ್ನು ನೀವು ನೋಡಿಬಿಟ್ರೆ ಗೊತ್ತಾಗುತ್ತೆ, ಆಯಿತಾ? ಅದರೊಳಗಡೆ ಎಷ್ಟು ಜನ ನನ್ನ ಪರವಾಗಿ ಕೈ ಎತ್ತಿದ್ದಾರೆ ಅಂತ ಗೊತ್ತು. BJP ಕಾರ್ಯಕರ್ತರು ಖುಷಿ ಪಡುವಂಥ ಲೀಡ್ರ್ ಯಾರು ಇತ್ತು ಅಂತಂದರೆ ಈ ಭಾಗದಲ್ಲಿ ನಾನೇ. ಯಾಕೆಂದರೆ ಪ್ರವೀಣ್ ಪೂಜಾರಿ ಮರ್ಡರ್ ಆದಾಗ ಅವನ ಕುಟುಂಬಕ್ಕೆ ಹೋಗಿ ಅವರಿಗೆ ಹಣವನ್ನು ಕೊಟ್ಟು ಅವ್ರದ್ದು ಬ್ಯಾಂಕಲ್ಲಿ ಅಕೌಂಟಲ್ಲಿ ಇಟ್ಬಿಟ್ಟು, ನಾನು ಫಸ್ಟ್ ಟರ್ಮ್ MP ಇದ್ದೆ, ಮಾಡಿದವನು ನಾ, ಆ ಕೆಲಸವನ್ನು ಮಾಡಿದವನು ನಾನು. ಕುಟ್ಟಪ್ಪ ಮರ್ಡರ್ ಇರ್ಬೋದು, ನೆಂತವ್ರು ರಾಜು ಮರ್ಡರ್ ಇರ್ಬೋದು, ಅವ್ರ ಕುಟುಂಬಕ್ಕೆ ಸಹಾಯದ ವಿಚಾರನ ಮಾಡಿರೋ ನಾನು. ಬೆಂಗಳೂರಿನಲ್ಲಿ ಸಂತೋಷ್ ಮರ್ಡರ್ ಆದಾಗ ನನಗೆ ಹಮಾನ ಅವಾರ್ಡ್ ಬಂದಾಗ ಅವಾರ್ಡ್ ಏನು ಅಮೌಂಟ್ ಬಂದಿತ್ತು, ಅದನ್ನು ತೊಗೊಂಡೋಗಿ ಅವ್ರ ಮನೆ ಕೊಟ್ಟು ಬಂದಿರೋ ನಾನು. ಶಿವಮೊಗ್ಗದಲ್ಲಿ ಹರ್ಷ ಮರ್ಡರ್ ಕೇಸ್ ಆದಾಗ ಹರ್ಷ ಮರ್ಡರ್ ಕೇಸ್ನೊಳಗಡೆ ಅವ್ರಿಗೆ ಅವ್ರ ಮನೆಯಲ್ಲಿ ಕುಟುಂಬ ಸ್ಥಿತಿ ಸರಿ ಇಲ್ಲ ಅಂತ ಗೊತ್ತಾದ ಮೇಲೆ ನಾನೊಬ್ಬರು ದಾನಿಗಳನ್ನ ಹಿಡಿದು ಅವ್ರ ಮನೆಗೆ ಹೋಗಿ 5 ಲಕ್ಷ ರೂಪಾಯಿನ ಕೊಟ್ಟು ಬಂದಿದ್ದೀನಿ. ಪ್ರತಿಯೊಂದು ಹಿಂದುತ್ವದ ವಿಚಾರ ಬಂದರೆ ನಾನು ನಿಂತಿದ್ದೀನಿ. ಈ ಭಾಗದಲ್ಲಿ ಹನುಮಾನ್ ಜಯಂತಿ ಅನ್ನೋದಿತ್ತು ಅಂತಂದರೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತು ಅಂದರೆ ಅದಕ್ಕೆ ಪ್ರತಾಪ್ ಸಿಂಹ ಕಾರಣ ಇದ್ದಾನೆ. ಅದಕ್ಕೋಸ್ಕರ 2 ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡಿದ್ದೀನಿ ನಾನು. ನನ್ನನ್ನು ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡಿದ್ದಾರೆ, ನನ್ನನ್ನು ಸಬ್ ಸ್ಟೇಷನ್ ಒಳಗಡೆ ಬೆಳಗಿಂದ ಸಂಜೆವರೆಗೂ ಕೊಳ್ಸಿದ್ದಾರೆ, ನನ್ನ ಮೇಲೆ ಕೇಸ್ ಹಾಕಿ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ, ಎಲ್ಲದೂ ಮಾಡಿದ್ದೀನಿ. ಇವತ್ತು ಕ್ಯಾತ್ಮಾರ್ನಳ್ಳಿ ಒಂದು ಗಲಾಟೆ ಆಯಿತು ಅಂತ ಹೇಳಿದರೆ ಕಾಲು ಬರೋದು ಪ್ರತಾಪ್ ಸಿಂಹಂಗೆ, ನೀನು ಬರಬೇಕು ಅಣ್ಣ ಅಂತಾರೆ. ಊರಲ್ಲಿ ಯಾವುದೇ ಸಮಸ್ಯೆ ಆಗಲಿ ಪ್ರತಾಪ್ ಸಿಂಹನ ಕರೀತಾರೆ. ಯಾಕೆ ಗೊತ್ತಾ? ಪ್ರತಾಪ್ ಸಿಂಹ ರೂಲರ್ ಅಲ್ಲ, ಪ್ರತಾಪ್ ಸಿಂಹ ಕೆಲಸದವನು, ಕೆಲಸಗಾರ. ಮೈಸೂರು ಜನ ಇಲ್ಲಿ ಭಾಳ ವರ್ಷಗಳಿಂದ ಇಲ್ಲಿ ನೋಡಿದ್ದಾರೆ ರೂಲರ್ಸನ್ನು ಕೂಡ. ಆದರೆ ಮೈಸೂರು ಜನಕ್ಕೆ ಬೇಕಾಗಿರೋದು ಕೆಲಸಗಾರ. ಕೆಲಸಗಾರನ್ನ ಅವರು ಕೈ ಹಿಡಿತಾರೆ ಅಂತ ನನಗೆ ವಿಶ್ವಾಸ ಇದೆ. ನನಗೆ ಬೇರೆ ಇನ್ನೇನು ಕೇಳೋಕ್ಕಲ್ಲ. ಯಾರಿಗೆ ಮತ್ತು ಯಾರೋ ಒಬ್ಬರು ಟಿಕೆಟ್ ಕೇಳಬಾರ್ದು ಅಂತ ನಾನು ಹೇಳೋಕ್ಕೆ ನಾನ್ಯಾರು? ನಾನು ಪಕ್ಷದೊಳಗಡೆ ನಾನು ಟಿಕೆಟ್ ಕೇಳ್ಕೊಂಡೇ ಬಂದಿದ್ದು. ಪಕ್ಷ ನನ್ನ ಮೇಲೆ ಎಲ್ಲಿವರೆಗೂ ವಿಶ್ವಾಸ ಇಟ್ಟಿರ್ತದೆ, ಪಕ್ಷದ ಜೊತೆಗೆ ಎಲ್ಲಿವರೆಗೂ ಜನ ನನ್ನ ಮೇಲೆ ವಿಶ್ವಾಸ ಇರ್ತದೆ. ಪಕ್ಷ ವಿಶ್ವಾಸ ಇಟ್ಟು ಜನನೂ ಕೈ ಕೊಡಬಾರ್ದಲ್ವಾ? ಹಾಗಾಗಿ ಇವತ್ತು ಜನನೂ ನನ್ನ ಕೈ ಹಿಡಿಯೋಕ್ಕೆ ರೆಡಿ ಇದ್ದಾರೆ, ಪಕ್ಷನೂ ನನಗೆ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಕೈ ಬಿಡಲ್ಲ ಅಂತ ನನಗೆ ಗೊತ್ತಿದೆ. ಒಬ್ಬ ಸಾಮಾನ್ಯ ಪತ್ರಕರ್ತನನ್ನು 2 ಸಾರಿ ಸಂಸದ ಮಾಡಿದೆ ಈ ಪಕ್ಷ. ಆ ಪಕ್ಷ ಏನೇ ಹೇಳಿದರೂ ಅದಕ್ಕೆ ನಾನು ತಲೆ ಬಾಗ್ತೀನಿ.
ಹೈಕಮಾಂಡ್ ಪರವಾಗಿದೆ ಅನ್ಸುತ್ತೆ ಸರ್.
ನನಗೆ ನಾನು ಹೇಳಿದ್ನಲ್ವಾ, ಒಂದು ಪಕ್ಷ ಯಾವ ಆಧಾರದ ಮೇಲೆ ಟಿಕೆಟ್ ಕೊಡ್ತಾರೆ? ಅವನಿಗೆ ಪಬ್ಲಿಕ್ ಅವನ ಜೊತೆ ಇದ್ದಾರಾ ಇಲ್ವಾ ಅಂತ ನೋಡ್ತಾರೆ. ಪಬ್ಲಿಕ್ ಯಾವಾಗ ಜೊತೆ ಇರ್ತಾರೆ? ನಾವು ಕೆಲಸ ಮಾಡಿದ್ರು ಜೊತೆ ಇರ್ತಾರೆ. ಇವತ್ತು ಮೈಸೂರು ಕೊಡಗಿನ ಜನ ಯಾರ ಜೊತೆ ಇದ್ದಾರೆ? ಪ್ರತಾಪ್ ಸಿಂಹನ ಜೊತೆ ಇದ್ದಾರೆ. ಅದೆಲ್ಲರಿಗೂ ಕೂಡ ಜಗಜ್ಜಾಹೀರಾಗಿರೋ ಒಂದು ವಿಚಾರ. ಇಲ್ಲಾಂದರೆ ಕಾಂಗ್ರೆಸ್ನವರಿಗೆ 135 ಸೀಟನ್ನು ಗೆದ್ದಿರೋಂಥ ಕಾಂಗ್ರೆಸ್ಸಿಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಕ್ಯಾಂಡಿಡೇಟ್ ಹುಡ್ಕೋಕ್ಕಾಗ್ತಾಯಿಲ್ಲ ಅಂತಂದರೆ ಅದು ಪ್ರತಾಪ್ ಸಿಂಹನ ಶಕ್ತಿನ ತೋರಿಸುತ್ತೆ, ಅವನು ಎಷ್ಟು ಫಾರ್ಮಿಡಬಲ್ ಕ್ಯಾಂಡಿಡೇಟ್ ಅನ್ನೋದನ್ನು ತೋರಿಸುತ್ತೆ. ಇದಕ್ಕಿಂತ ಕಾಂಗ್ರೆಸ್ನವರೇ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ. ಈಗ ಅವರಿಗೆ ಕ್ಯಾಂಡಿಡೇಟ್ ಹುಡ್ಕೊಳಕ್ಕಾಗ್ದಲೆ ತಿಣ್ಕಾಡ್ತಿದ್ದಾರೆ. ಅಂಥ ಒಂದು ಪರಿಸ್ಥಿತಿ ಕಾಂಗ್ರೆಸ್ಸಿಗೆ. ಇದು ಏನಕ್ಕೆ ಇದು ಅಂಥ ಪರಿಸ್ಥಿತಿ ಬಂದಿದೆ, ಪ್ರತಾಪ್ ಸಿಂಹನ ಸೋಲ್ಸೋಕ್ಕಾಗಲ್ಲ ಅಂತ. ಹಾಗಾಗಿ ಖಂಡಿತ ನನ್ನ ಕೈ ಹಿಡಿತಾರೆ. ಆಮೇಲೆ ಈ ಭಾಗದಲ್ಲಿ ಪ್ರತಾಪ್ ಸಿಂಹನ ಸೋಲ್ಸೋಕ್ಕಾಗಲ್ಲ ಅಂತ ಕಾಂಗ್ರೆಸ್ಸಿಗೆ ಗೊತ್ತಿದೆ. ಪ್ರತಾಪ್ ಸಿಂಹ ಗೆದ್ದಾದ ಕೂಡಲೇ ಅಲ್ಲಾಡೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೀಟು ಅಂತ ಗೊತ್ತಿದೆ. ಹಾಗಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡೋಕ್ಕೆ ನಮ್ಮ ಪಕ್ಷ ಯಾಕೆ ಹೋಗುತ್ತೆ ಅಂದರೆ? ಹಾಗಾಗಿ ನನಗೇ ಆಶೀರ್ವಾದವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೆ ಖಂಡಿತ ನಮ್ಮ ಪಕ್ಷ ಸಹಾಯ ಮಾಡಲ್ಲ ಅಂತ ನನಗೆ ವಿಶ್ವಾಸ ಇದೆ.